ನಿನ್ನೆ ನೀನು ಅಂದ್ರೆ ಲಕ್ಷ್ಮಣನ ಕೋಪಕ್ಕೆ ಸಮಾಧಾನ ಮಾಡುವುದಕ್ಕಾಗಿ ತಾರೆಯೇ ತಾನೇ ಮೊದಲು ಎದುರು ನಿಂತು ಕೆಲವು ಸಂಗತಿಗಳನ್ನ ಹೇಳ್ತಾಳೆ. ಮೊದಲು ಹೌದು ತಪ್ಪಾಗಿದೆ ಅನ್ನೋದನ್ನ ಒಪ್ಪಿಸ್ತಾಳೆ. ಆದ್ರೆ ಕೆಲಸವೇ ಆಗಿಲ್ಲ ಅಂತಲ್ಲ, ಪ್ರಯತ್ನ ನಡೆದಿದೆ ಅನ್ನೋದನ್ನು ಹೇಳ್ತಾಳೆ. ಆಮೇಲೆ ನೀನಷ್ಟು ಕೋಪ ಮಾಡ್ಕೊಳ್ಬಾರ್ದು. ರಾವಣನ ಸಾಮರ್ಥ್ಯ ಏನು ಅನ್ನೋದನ್ನ ನಾನು ವಾಲಿಯಿಂದ ತಿಳಿದು ಬಲ್ಲೆ. ಅವನನ್ನು ಸೋಲಿಸ್ಲಿಕ್ಕೆ ಚಿಕ್ಕ ಸೈನ್ಯ ಸಾಕಾಗುದಿಲ್ಲ ಅನ್ನುವ ಅಂಶವನ್ನ ಸ್ವತಃ ವಾಲಿ ನನ್ನ ಹತ್ರ ಹೇಳಿದ್ದಾದ್ರಿಂದ ಆ ವಿಷಯದಲ್ಲಿ ಸೈನ್ಯಕ್ಕೆ ದೊಡ್ಡ ಸಿದ್ಧತೆ ಬೇಕು ಅನ್ನೋದು ಸತ್ಯ. ಸುಗ್ರೀವನಿಗೆ ರಾಮ ಮಿತ್ರ ಅಂತಾದಾಗ, ರಾಮ ಸುಗ್ರೀವರ ಮಿತ್ರ ಮೈತ್ರಿ ಸತ್ಯ ಆದಾಗ, ಮೈತ್ರಿಯನ್ನ ಹೊಂದಿದವರ ಸಂಬಂಧಿಗಳು ಕೂಡ ಆ ಮೈತ್ರಕ್ಕೆ ಬೆಲೆ ಕೊಟ್ಟು ಮುನ್ನಡೆಸ್ಬೇಕು. ಮತ್ತೆ ಯಾವ ಕಾರಣಕ್ಕೂ ಸಖ್ಯ ಮುರಿಲಿಕ್ಕೆ ಹನುಮಂತ ಎಲ್ಲಿ ಬಿಡ್ತಾನೆ ಅನ್ನುವ ಈ ಇಷ್ಟು ಮಾತುಗಳನ್ನ ಹೇಳಿ, ನಿನ್ನ ಈ ಕೋಪದ ನಡೆ ಇಲ್ಲಿರುವ ಎಲ್ಲಾ ಜನರಲ್ಲೂ, ಅದರಲ್ಲೂ ಮುಖ್ಯವಾಗಿ ಸ್ತ್ರೀಯರಲ್ಲಿ ಭಯ ಹುಟ್ಟಿಸ್ತಾ ಇದೆ, ದಯವಿಟ್ಟು ಶಾಂತನಾಗು ಅನ್ನುವ ಮಾತುಗಳನ್ನಾಡಿದ್ಲು. ಮುಂದೆ ಏನ್ ಮಾತಾಡಿದ್ಲು ಅನ್ನೋದನ್ನ ನಾವು ನೋಡ್ಬೇಕೀಗ. ವೈಷ್ಣವಿಯವರು ಹೇಳಿ. ಇತಿ ತಾರಾಗಿರಾ ಶಾಂತಂ.
ಇತಿ ತಾರಾಗಿರಾ ಶಾಂತಂ. ಇತಿ ತಾರಾಗಿರಾ ಶಾಂತಂ.
ಲಕ್ಷ್ಮಣಂ ರವಿಜೋಬ್ರವೀತ್.
ಲಕ್ಷ್ಮಣಂ ರವಿಜೋ ಬ್ರವೀತ್. ಲಕ್ಷ್ಮಣಂ ರವಿಜೋ ಬ್ರವೀತ್.
ಸಖೇ ಮಮಾಗಕ್ಷಂತವ್ಯಂ.
ಸಖೇ ಮಮಾಗಕ್ಷಂತವ್ಯಂ. ಸಖೇ ಮಮಾಗಕ್ಷಂತವ್ಯಂ.
ಜನನ್ಯೇವ ಶಿಶೋಸ್ತ್ವಯಾ.
ಜನನ್ಯೇವ ಶಿಶೋಸ್ತ್ವಯಾ. ಜನನ್ಯೇವ ಶಿಶೋಸ್ತ್ವಯಾ.
ಇತಿ ತಾರಾಗಿರಂ, ತಾರೆಯ ಶಾಂತವಾದ ಅಂದ್ರೆ ಸಮಾಧಾನ ಪಡಿಸುವ ಮಾತುಗಳನ್ನ ಕೇಳಿ ಲಕ್ಷ್ಮಣನ ಶಾಂತಂ ಲಕ್ಷ್ಮಣಂ, ಶಾಂತನಾದ ಲಕ್ಷ್ಮಣ ಸಮಾಧಾನ ಪಟ್ಟ. ಆಗ ರವಿಜಃ ಅಬ್ರವೀತ್, ಆಗ ನಿಧಾನಕ್ಕೆ ರವಿಜ ಅಂತಂದ್ರೆ ಸುಗ್ರೀವ. ಆಗ ಸುಗ್ರೀವ ನಿಧಾನಕ್ಕೆ ಮಾತಾಡ್ತಾ ಇದ್ದಾನೆ. ಆ ಹೊತ್ತಿಗೆ ಅವನು ಅಲ್ಲಿ ತನಕ ಒಂಚೂರು ಧ್ವನಿ ಎತ್ತಲಿಲ್ಲ, ಅವನಿಗೆ ಧೈರ್ಯ ಸಾಲಿಲ್ಲ ಮಾತಾಡ್ಲಿಕ್ಕೆ. ಅವಳು ಯಾವಾಗ ಮಾತಾಡಿ ಸಮಾಧಾನ ಪಡಿಸಿದ್ಲೋ ಆವಾಗ ನಿಧಾನಕ್ಕೆ ತಾಯಿ ಮಾತಾಡ್ತಾಳೆ. ಸುಗ್ರೀವ ಮಾತಾಡ್ತಾನೆ. ಸಖೇ, ಗೆಳೆಯನೇ, ಮಮ ಆಗಹ ಕ್ಷಂತವ್ಯಃ ಜನನಿ ಶಿಶೋಃ ಯಥಾ ಅಪರಾಧಃ, ಹೇಗೆ ತಾಯಿ ಮಗುವಿನ ಅಪರಾಧವನ್ನ ಕ್ಷಮಿಸ್ತಾಳೋ ಹಾಗೆ ನೀನು ಕೂಡ ತ್ವಯಾ ಕ್ಷಂತವ್ಯಂ ಮಮ ಆಗಹ ಶಿಶೋಃ ಜನನೀ ಇವ, ಮಗುವಿನ ತಪ್ಪನ್ನ ತಾಯಿ ಕ್ಷಮಿಸುವಂತೆ ತ್ವಯಾ ಮಮ ಆಗಹ ಕ್ಷಂತವ್ಯಂ. ಆಗಹ ಅಂದ್ರೆ ಪಾಪ ಅಂತ ಅರ್ಥ. ಆಗಹ ಅಂದ್ರೆ ತಪ್ಪು, ದೋಷ, ನ್ಯಾಯ ಅಲ್ಲದ ಕಾರ್ಯ ಅಂತ ಅರ್ಥ. ನನ್ನ ದೋಷವನ್ನ ನೀನು ಕ್ಷಮಿಸ್ಬೇಕು, ನನ್ನ ಪಾಪವನ್ನ ನೀನು ಮನ್ನಿಸ್ಬೇಕು ಅಂತ ಕೇಳ್ತಾ ಇದ್ದಾನೆ. ಮಮ ಆಗಹ ಕ್ಷಂತವ್ಯ ಇತಿ, ಈ ರೀತಿಯಾಗಿ ತಾರಗಿರಾ ಶಾಂತಂ ಲಕ್ಷ್ಮಣಂ ರವಿಜಃ ಅಬ್ರವೀತ್. ತಾರಾಯಾಹ ವಚಸಾ ಸಮಾಧಾನಂ ಪ್ರಾಪ್ತವಂತಂ ಲಕ್ಷ್ಮಣಂ ಪ್ರತಿ ಸುಗ್ರೀವಃ ಅವದತ್, ಹೇ ಹೇ ಸಖೇ, ಹೇ ಮಿತ್ರ, ತ್ವಯಾ ಭವತ ಮಮ ಪಾಪಂ ಮಯಾ ಕೃತಂ ಪಾಪಂ ಕ್ಷಂತವ್ಯಂ ಯಥಾ ಜನನೀ ಸ್ವಶಿಶೋಃ ಪಾಪಂ ಸಹತೆ ತಥೈವ ಭವಾನ್ ಹಿ ಅಪಿ ಸೋಢ್ವಾ ಮಾಂ ಕ್ಷಂತವ್ಯಂ ಅಹಂ ಕ್ಷಂತವ್ಯಃ ಇತಿ ಪ್ರಾರ್ಥಯತಿ. ಇತಿ ಗಿರ ಇತಿ ಇತಿ ಇತ್ಯುಕ್ತೆ ಹೀಗೆ ತಾರಾಗಿರಾ ತಾರಾಯಾಹ ಗೀಹಿ ತಾರಾಗೀಹಿ ತಯಾ ತಾರಾಗಿರಾ ಸ್ತ್ರೀಲಿಂಗ ತೃತೀಯ ವಿಭಕ್ತಿ ಏಕವಚನ. ಶಾಂತಂ ಲಕ್ಷ್ಮಣಂ ಶಾಂತಃ ಶಾಂತಂ ದ್ವಿತೀಯ, ಲಕ್ಷ್ಮಣಃ ಲಕ್ಷ್ಮಣಂ ದ್ವಿತೀಯ. ರವಿಜಃ ರವೇಃ ಜಾತಃ ರವಿಜಃ ಪುಲ್ಲಿಂಗ ಪ್ರಥಮ ಏಕ. ಅಬ್ರವೀತ್ ಭ್ರೂನ್ವ್ಯಕ್ತಾಯಾಂ ಲಂಗ್ ಪ್ರಥಮ ಏಕ. ಸಖೇ ಸಂಬೋಧನಾ ಪ್ರಥಮ, ಮಮ ಷಷ್ಠಿ ಏಕ. ಆಗಹ ನಪುಂಸಕಲಿಂಗ ಪ್ರಥಮ ಏಕ. ಆಗಹ ಆಗಸಿ ಆಗಾಂಸಿ ಅಂತ ಶಬ್ದ ಅದು. ಆಗಹ ಅಂದ್ರೆ ದೋಷ, ಪಾಪ, ಹಿಂಸೆಯ ಕಾರ್ಯಕ್ಕೆ ಕಾರಣವಾದ ಅಪರಾಧ ಅಂತ ಅರ್ಥ. ಕ್ಷಂತವ್ಯಂ ನಪುಂಸಕಲಿಂಗ ಪ್ರಥಮ ಏಕ, ಜನನೀ ಸ್ತ್ರೀಲಿಂಗ ಪ್ರಥಮ ಏಕ, ಏವ ಅವ್ಯಯ, ಶಿಶೋಹೋ.
ಷಷ್ಠಿ ವಿಭಕ್ತಿ ಏಕವಚನ, ತ್ವಯಾ ತೃತೀಯ ವಿಭಕ್ತಿ ಏಕವಚನ. ಶ್ರೀ ವೈಷ್ಣವಿ ಹೇಳಿ. ಶಿರೋ ಯಸ್ಯೇಕ ಏವೈತತ್.
ಶಿರೋ ಯಸ್ಯೈಕ ಏವೈತತ್ ಶರೋ ಯಸ್ಯೈಕ ಏವೈತತ್
ಸಾರಿ, ಶರೋ ಯಸ್ಯೈಕ ಏವೈತತ್
ಶರೋ ಯಸ್ಯೈಕ ಏವೈತತ್ ಶರೋ ಯಸ್ಯೈಕ
ತ್ರೈಲೋಕ್ಯಮಪಿ ಸಂಹರೇತ್.
ತ್ರೈಲೋಕ್ಯಮಪಿ ಸಂಹರೇತ್ ತ್ರೈಲೋಕ್ಯಮಪಿ ಸಂಹರೇತ್.
ನಾಸ್ಮತ್ ಕೃತ್ಯಂ ಪ್ರಭೋಸ್ತಸ್ಯ.
ನಾಸ್ಮತ್ಕೃತ್ಯಂ ಪ್ರಭೋಸ್ತಸ್ಯ ನಾಸ್ಮತ್ಕೃತ್ಯಂ ಪ್ರಭೋಸ್ತಸ್ಯ.
ವಯಂ ಸ್ವಾರ್ಥಂ ಯತಾಮಹೇ.
ವಯಂ ಸ್ವಾರ್ಥಂ ಯತಾಮಹೇ ವಯಂ ಸ್ವಾರ್ಥಂ ಯತಾಮಹೇ.
ಯಸ್ಯ ಏಕಃ ಏವ ಶರಃ ಏತತ್ ತ್ರೈಲೋಕ್ಯಮಪಿ ಸಂಹರೇತ್ ಪ್ರಭೋ ತಸ್ಯ ಪ್ರಭೋಃ ಅಸ್ಮತ್ ಕೃತ್ಯಂ ಕಿಮಪಿ ನ ವಯಂ ಸ್ವಾರ್ಥಂ ಯತಾಮಹೇ. ಹಾಗಿದ್ರೂ ನಮ್ಮ ಅಂದ್ರೆ ಏಕಃ ಯಸ್ಯ ಶರಃ, ಯಾರ ಒಂದೇ ಒಂದು ಬಾಣವು ತ್ರೈಲೋಕ್ಯಮಪಿ ಸಂಹರೇತ್, ಮೂರು ಲೋಕಗಳನ್ನು ಕೂಡ ಧೂಳೀಪಟ ಮಾಡೀತು, ಮೂರು ಲೋಕಗಳನ್ನು ಕೂಡ ನಷ್ಟಗೊಳಿಸೀತು. ಯಾರ ಬಾಣದಿಂದ ಜಗತ್ತಿನ ಎಲ್ಲಾ ದಿಕ್ಕು ಕೂಡ ಸಂಹೃತವಾಗುತ್ತೋ ಅಂತಹ ರಾಮನಲ್ಲಿ ಪ್ರಭೋಹ ತಸ್ಯ ಪ್ರಭೋ ಅಂತ ಪ್ರಭುತ್ವವನ್ನು ಸಂಪಾದಿಸಿದ ರಾಮನಲ್ಲಿ ಅಸ್ಮತ್ ಕೃತ್ಯಂ ನ, ನಮ್ಮಿಂದ ಏನು ಆಗ್ಬೇಕಾದ್ದಿಲ್ಲ ರಾಮನಿಗೆ. ಹಾಗಿದ್ರೂ ಕೂಡ ವಯಂ ಸ್ವಾರ್ಥಂ ಯತಾಮಹಿ, ನಮಗೆ ಅವನ ಸೇವೆ ಮಾಡಿದ ಸ್ವಾರ್ಥ ಬೇಕು ಅನ್ನುವುದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಸೇವೆಯ ಉದ್ದೇಶ ರಾಮನಿಗೆ ನಮ್ಮಿಂದ ಲಾಭ ಅಲ್ಲ, ರಾಮನಿಂದ ನಮಗೆ ಆ ಕೃತ್ಯದಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿತು ಅನ್ನುವ ಲಾಭ ಇದೆ, ಅದಕ್ಕೋಸ್ಕರ ಈ ಪ್ರಯತ್ನ ಅಷ್ಟೇ. ರವಿಜಹ ಅಂದ್ರೆ ಸುಗ್ರೀವ ಅರ್ಥ ಆಗಿದೆ ಅವನಿಗೆ. ಅವನ ಕೋಪದಲ್ಲಿ ಸುಮ್ನೆ ಅದು ಅರ್ಥ ಇಲ್ಲದ ಕೋಪ ಅಂತ ಅವನಿಗೆ ಅನಿಸ್ಲಿಲ್ಲ. ಆದ್ರೂ ನಮ್ಮನ್ನೆಲ್ಲ ಕೋಪ ಮಾಡ್ಕೊಳ್ತಾ ಇದ್ದಾನೆ ಅಂದ್ರೆ ಅದರ ಹಿಂದೆ ಕಾಳಜಿ ಇದೆ ಅಂತಾನೆ ಅರ್ಥ, ಅದರ ಹಿಂದೆ ವಿಶೇಷವಾದ ಭಾವನೆ ಇದೆ ಅಂತಾನೆ ಅರ್ಥ.
ಇಲ್ಲ ಅಂದ್ರೆ ತನ್ನ ಪಾಡಿಗೆ ತನ್ನ ಕೆಲಸ ಆಗತ್ತೆ ಅಂತ ಗೊತ್ತಿದ್ದವನು ಯಾರು ಮತ್ತೆ ಮತ್ತೆ ಕೇಳ್ತಾನೆ, ಅಯ್ಯ ಅದ್ ಕಸ, ಅದು ಅದನ್ನೇನ್ ಮಾತಾಡ್ಸುದು, ಏನೋ ಅವ್ರಿಗೆ ಉಪಕಾರ ಆಗ್ಲಿ, ಅವರಿಗೂ ಈ ಕೆಲಸದಲ್ಲಿ ಭಾಗಧೇಯ ಅನ್ನೋದೊಂದು ಸಿಗ್ಲಿ ಅನ್ನೋದಕ್ಕೋಸ್ಕರ ಕೇಳುವುದಷ್ಟೇ ಹೊರತು ಅವ್ರು ಬಂದ್ರೆ ಏನು ಕಾರ್ಯ ಆಗುದು ಅಂತಲ್ಲ. ಅಂತ ಸಂದರ್ಭದಲ್ಲಿ ದೊಡ್ಡವರು ಅಷ್ಟು ಸರಳವಾಗಿ ಬರ್ತಾರೆ, ಇಳೀತಾರೆ, ಮಾತಾಡ್ತಾರೆ ಅಂದ್ರೆ ಅದನ್ನ ತಿಳ್ಕೊಳ್ಬೇಕು. ಸುಮ್ನೆ ಏನೋ ನಮ್ಮಿಂದಲೇ ರಾಮನಿಗೆಲ್ಲ ಅನುಕೂಲ ಆಗುತ್ತೆ, ನಾವೇನೋ ಮಾಡಿ ಗುಡ್ಡೆ ಹಾಕಿ ರಾಮನಿಗೆ ಉಪಕಾರ ಮಾಡ್ತೇವೆ ಅಂತ ಅಂದ್ಕೊಂಡ್ರೆ ಅದು ನಮ್ಮ ದಡ್ಡತನ. ಇದು ನಮಗೂ ಎಷ್ಟೋ ಸಲ ಹಾಗಾಗತ್ತೆ. ನಾವು ಕೂಡ ಇಂಥ ಸುಗ್ರೀವನ ಪಾತ್ರ ಅದು ನಮ್ಮದೇ ಪರಿಚಯವನ್ನು ಮಾಡಿಕೊಡ್ತಾ ಇದೆ. ನಾವು ಎಷ್ಟೋ ಸಲ ನಾವಿರುದ್ರಿಂದನೇ ಎಲ್ಲ ಅಂತ ನಮ್ಮ ದೊಡ್ಡವರ ಹತ್ರ ನಾವು ಸಹಾಯ ಮಾಡುವಾಗ ಅವ್ರು ಒಂದ್ ಸ್ವಲ್ಪ ದಿವಸ ನಮ್ಮನ್ನ ತುಂಬಾ ಆಶ್ರಯಿಸ್ತಾರೆ ಅಂದ ಮಾತ್ರಕ್ಕೆ ನಾವೇನ್ ಅನ್ಕೋತೇವೆ ಅಂತಂದ್ರೆ ಅವ್ರಿಗೆ ನಾವಿಲ್ದಿದ್ರೆ ಏನು ಕೆಲಸ ಆಗಲ್ಲ, ನಾವು ಬಲಗೈ. ಸ್ವಾಮಿಗಳು ಎಷ್ಟೋ ಸಲ ಹೇಳ್ತಿದ್ರು, ಎಷ್ಟು ಉಪದ್ರ ಕೊಡ್ತಾರೆ, ಇಂಥವ್ರನ್ನ ಯಾಕೆ ಇಟ್ಕೋತೀರಿ ಅಂತ. ನನಗೆ ಬೇರೆಯವ್ರು ಸಿಗ್ತಾರೆ, ಅವ್ರಿಗೆ ನನ್ನಂತವ್ರು ಸಿಗಲ್ಲ, ಅದಕ್ಕೋಸ್ಕರ ಇಟ್ಕೊಂಡಿದ್ದೇನೆ ಅಂತ. ಇದು ದೊಡ್ಡವರು ಎಲ್ರೂ ಆಡುವ ಮಾತು. ಎಲ್ಲಾ ದೊಡ್ಡವರಲ್ಲೂ ಈ ಸಹಜವಾದ ಸ್ವಭಾವ ಇದ್ದೇ ಇದೆ. ಆದ್ರೆ ನಮ್ಗದು ತಿಳುವಳಿಕೆಗೆ ಬರಲ್ಲ. ನಾವು ಲೋಕದ ವ್ಯವಹಾರವಂತೆಯೇ ದೊಡ್ಡವರ ಜೊತೆಗಿನ ವ್ಯವಹಾರ ಅಂತ ಭಾವಿಸಿ ತುಂಬಾ ಅನರ್ಥಗಳನ್ನ ಕಟ್ಟಿಕೊಳ್ತೇವೆ. ಆ ಕಾರಣಕ್ಕಾಗಿ ಇದು ಸುಗ್ರೀವನಿಗೆ ಅರ್ಥ ಆಯ್ತು, ನಾವು ಮಾಡ್ತಾ ಇರುವ ಕೆಲಸ ತಪ್ಪಿದೆ, ನಾವು ಸ್ವಾರ್ಥಕ್ಕಾಗಿಯೇ ಅಂದ್ರೆ ಸಹಾಯವನ್ನು ಪಡ್ಕೊಂಡ ಮೇಲೆ ಮರ್ತು ಬಿಟ್ಟದ್ದು ಅನ್ನೋದು ನನ್ನಿಂದ ಆದ ತಪ್ಪು. ಈಗ ನಾನು ಸೇವೆ ಕೊಡ್ತೇನೆ ಅಂತ ಅನ್ನೋದು ನನ್ನ ದೊಡ್ಡತನ ಅಲ್ಲ, ರಾಮನ ದೊಡ್ಡ ನಿಜವಾಗಿ ಅವಕಾಶ ಕೊಡ್ತಾ ಇರೋದು ರಾಮನ ದೊಡ್ಡತನ ಅನ್ನೋದನ್ನ ನೆನಪಿಸಿಕೊಂಡು ಹೇಳುತ್ತಾನೆ. ಸೀತಾಂ ಪ್ರಾಪ್ಸ್ಯತಿ ಧರ್ಮಾತ್ಮ ವದಿಷ್ಯತಿ ಚ ರಾವಣಂ ಸಹಾಯ ಮಾತ್ರೇಣ ಮಯಾ ರಾಘವ ಸ್ವೇನ ತೇಜಸ ಸಹಾಯ ಕೃತ್ಯಂ ಕಿಂ ತಸ್ಯ ಯೇನ ಸಪ್ತ ಮಹಾದ್ರುಮಾಃ ಶೈಲಶ್ಚ ವಸುಧಾ ಚೈವ ಬಾಣೇನೈಕೇನ ದಾರಿತಾಃ. ಇದು ಈ ಮಾತು ಇಲ್ಲಿ ಬಂತಲ್ಲ, ಶರೋ ಯಸ್ಯೈಕ ಏವೈತತ್, ಇದು ಸುಮ್ನೆ ನಾರಾಯಣ ಪಂಡಿತರು ಕಲ್ಪಿಸಿ ಹೇಳಿದ್ದ ಅಂದ್ರೆ ಸಂಗ್ರಹ ರಾಮಾಯಣ ಹೇಗೆ ಇದು, ಸಂಗ್ರಹ ಏನ್ ಬಂತು, ಕಾರ್ಯಂ ಅನ್ನು ಈ ಕೃತ್ಯದಿಂದ ರಾಮನಿಗೇನು ಪ್ರಯೋಜನ ಅಂತ ಅನ್ನೋದು ಸುಮ್ನೆ ಸುಗ್ರೀವ ಹೇಳೇ ಇಲ್ಲ. ನಾರಾಯಣ ಪಂಡಿತಾಚಾರ್ಯರು ತಮ್ಮ ಕಿಸೆಯಿಂದ ತೆಗೆದು ಮಾತು ಹಾಕಿದ್ರ ಅನ್ನೋದಕ್ಕೆ ರಾಮಾಯಣದಲ್ಲೇ ಇರುವ ಉಲ್ಲೇಖವನ್ನ ಕೆಳಗೆ ಸಂಗ್ರಹ ಚಂದ್ರಿಕಾ ತುಂಬಾ ನಿಜವಾಗಿ ಇಲ್ಲಿ ತನಕ ಸಂಗ್ರಹ ಚಂದ್ರಿಕಾ ಅನ್ನುವ ಶಬ್ದ ಸಾರ್ಥಕ ಯಾಕೆ ಅಂದ್ರೆ, ನಾವು ಈಗ ಪಾಠದ ದೃಷ್ಟಿಯಿಂದ ಒಮ್ಮೆ ಓದ್ತಾ ಇದ್ದೇವೆ, ಮತ್ತೊಮ್ಮೆ ಸಂಶೋಧನೆಯ ದೃಷ್ಟಿಯಿಂದ ನಾವು ಈ ಇಡೀ ಕಾವ್ಯವನ್ನ ಇನ್ನೊಮ್ಮೆ ಓದಿದ್ರೆ ಅದ್ಭುತ ಅನ್ಸುದೇನು ಅಂದ್ರೆ, ಸಂಗ್ರಹ ಚಂದ್ರಿಕಾ ನಿಜವಾಗಿ ಸಂಗ್ರಹ ರಾಮಾಯಣಕ್ಕೆ ಸಂಗ್ರಹ ಶಕ್ತಿ ಎಷ್ಟಿದೆ, ನಿಜವಾಗಿ ಸಂಗ್ರಹ ರಾಮಾಯಣ ಅನ್ನುವ ಹೆಸರು ಹೇಗೆ ಸಾರ್ಥಕ ಆಗುತ್ತೆ, ಅದು ಇನ್ನೂ ಕೆಲಸ ಬಾಕಿ ಇದೆ. ನಾವು ತಾತ್ಪರ್ಯದಲ್ಲಿ ಬಂದ ಸಂಗ್ರಹದ ಭಾಗ, ಆಮೇಲೆ ಇನ್ನು ಪುರಾಣಗಳಲ್ಲಿ ಬೇರೆ ಕಡೆ ಬಂದ ರಾಮಾಯಣದ ಭಾಗ ಇದು ಹೇಗೆ ಇಲ್ಲಿ ಸಂಗ್ರಹಗೊಂಡಿದೆ ಅಂತ ಇನ್ನೂ ಕೆಲಸ ಮಾಡಬೇಕಾದಷ್ಟು ಅವಕಾಶ ಇದೆ. ಆದ್ರೆ ರಾಮಾಯಣದ ಉಲ್ಲೇಖ ಮಾಡುವುದರ ಮೂಲಕ ಎಷ್ಟೋ ಸರ್ತಿ ರಾಮಾಯಣ ಬರೀ ಕಾವ್ಯ, ಅದರಲ್ಲಿ ಇಷ್ಟೆಲ್ಲ ವೇದಾಂತ ಇಲ್ಲ ಅಂತ ನಾವು ಭಾವಿಸಿದ್ರೆ ಅದು ತಪ್ಪು, ನಮ್ಮ ಅಧ್ಯಯನ ಕೊರತೆ ಇದೆ ಅನ್ನೋದನ್ನ ಈ ಸಂಗ್ರಹ ಚಂದ್ರಿಕಾ ತುಂಬಾ ಚೆನ್ನಾಗಿ ಎಲ್ಲಾ ಕಡೆಯೂ ಕೂಡ ಆ ದಿಕ್ಕಿನಲ್ಲೇ ಯೋಚನೆ ಮಾಡುವ ಕೆಲಸವನ್ನ ಮಾಡಿದೆ ಅನ್ನೋದನ್ನ ನಾವು ಮರಿಬಾರ್ದು. ತುಂಬಾ ಒಳ್ಳೆಯ ವ್ಯಾಖ್ಯಾನ. ಬಹುಶಃ ಬೇರೆ ವ್ಯಾಖ್ಯಾನಗಳು ಆ ಶ್ಲೋಕದ ಯಥಾರ್ಥವನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿವೆ. ಆದ್ರೆ ಸಂಗ್ರಹ ರಾಮಾಯಣದ ಸಂಗ್ರಹ ಚಂದ್ರಿಕಾ ಅನ್ನುವ, ಅಂದ್ರೆ ಸಂಗ್ರಹದ ಗುಣ ಹೇಗಿದೆ ಅನ್ನೋದನ್ನ ಚಂದ್ರಿಕಾ ತುಂಬಾ ಅದ್ಭುತವಾಗಿ ನಿರೂಪಣೆ ಮಾಡಿದೆ ಅನ್ನೋದನ್ನ ನಾವು ಮತ್ತೊಂದು ಸಲದ ಅಧ್ಯಯನದ ಹೆಜ್ಜೆಯನ್ನ ಇಟ್ಟಾಗ ಅದರಲ್ಲಿರುವ ಸ್ವಾರಸ್ಯ ಇನ್ನಷ್ಟು ಹೆಚ್ಚು ಅರ್ಥ ಆಗುತ್ತೆ. ಈಗ ನಮ್ಗೆ ಸಂಸ್ಕೃತ ಸ್ವಲ್ಪ ಅಭ್ಯಾಸದ ದೃಷ್ಟಿಯಿಂದ ತಿಳುವಳಿಕೆ ಕಮ್ಮಿ ಆದ್ರಿಂದಾಗಿ ನಮ್ಗದರ ಕತೆ ತಿಳ್ಕೊಳ್ಳೋದೇ ಪ್ರಧಾನ ಅಂಶ ಆಗಿರುತ್ತೆ. ಆದ್ರಿಂದಾಗಿ ನಾವು ಆ ಕಡೆ ಗಮನ ಕೊಡಲ್ಲ. ಆದ್ರೆ ಯಾವಾಗ ನಮಗೆ ಸ್ವಲ್ಪ ಕಥೆ ಗೊತ್ತಿದೆ, ಅದರಲ್ಲಿ ಏನ್ ಅಂಶ ವಿಶೇಷವಾಗಿ ಬಂದಿದೆ ಅನ್ನೋದನ್ನ ನಾವು ಗಮನ ಇಟ್ಟು ನೋಡ್ಲಿಕ್ಕೆ ಶುರು ಮಾಡಿದ್ರೆ ಇನ್ನಷ್ಟು ಸ್ವಾರಸ್ಯಕರವಾದಂತಹ ದೃಷ್ಟಿ, ಆ ಶಬ್ದದ ಬಳಕೆಯ ವೈಶಿಷ್ಟ್ಯಗಳಿರಬಹುದು, ಅಲಂಕಾರದ ವೈಶಿಷ್ಟ್ಯಗಳಿರಬಹುದು, ವೇದಾಂತವನ್ನ ಸುಲಭವಾಗಿ ಸರಳವಾಗಿ ತುಂಬಿಸಿದ ರೀತಿಗಳು ಇರಬಹುದು, ಪದಗಳ ವಿಶೇಷವಾದ ಬಳಕೆ ಇರಬಹುದು, ಮೂಲ ಕಾವ್ಯದ ಸೊಗಡನ್ನ ಬಿಡದೆ ಹೆಚ್ಚಿನ ರಾಮನ ಚರಿತ್ರೆಯನ್ನು ನಮಗೆ ತಿಳಿಸಿದ ಬಗೆ ಇರಬಹುದು, ಪುರಾಣಗಳ ಸಾರವಾಗಿ ಬಂದ ಸಂಗತಿ ಇರಬಹುದು, ಆಚಾರ್ಯರು ಕೊಟ್ಟ ನಿರ್ಣಯದ ವಿಷಯಗಳ ಪ್ರಸ್ತಾವನೆ ಆಗಿರಬಹುದು, ಎಲ್ಲವೂ ಹೊಸತು ಇಲ್ಲಿ. ಅದರಿಂದಾಗಿ ಇದನ್ನ ಪಾರಾಯಣ ಮಾಡಿದ್ರೇನೆ ಎಷ್ಟೋ ರೀತಿಯ ಉತ್ತಮವಾದ ಸಂಗತಿಗಳು ನಮ್ಮ ಜೀವನದಲ್ಲಿ ಘಟಿಸುತ್ತವೆ ಅನ್ನೋದು ಬಹಳ ಜನರ ಅಭಿಪ್ರಾಯ ಕೂಡ. ಬಹಳ ಜನಕ್ಕೊಂದು ತಪ್ಪು ಕಲ್ಪನೆ ಇದೆ, ರಾಮಾಯಣ ಓದಿದ್ರೆ ಮನೆಯಲ್ಲೆಲ್ಲ ಬರೀ ದುಃಖವೇ ನಡೆಯುತ್ತೆ ಅಂತ ಹೀಗೇನೇನೋ ಅವರವರೇ ಕಲ್ಪಿಸಿಕೊಂಡ ಮಾತುಗಳಿವೆ. ಆದ್ರೆ ಮನೆಯಲ್ಲಿ ಎಷ್ಟು ಶಾಂತಿ ನೆಲೆಸತ್ತೆ, ಎಷ್ಟು ರಾಮನ ಆರಾಮ ಗುಣ ಅನ್ನೋದು ನಮಗೆ ಹೇಗೆ ಬರುತ್ತೆ ಅನ್ನೋದು ಮಾತ್ರ ಓದಿದವನಿಗೆ ಒಮ್ಮೆ ಅನುಭವಕ್ಕೆ ಬರುವ ಸಂಗತಿ. ಎಂತ ಕಷ್ಟ ಆದ್ರೂ ಕೂಡ ಸಂಗ್ರಹ ರಾಮಾಯಣ ಒಂದ್ಸರ್ತಿ ಎಷ್ಟು ಸಾಧ್ಯವೋ ಅಷ್ಟು ಓದ್ತಾ ಸಮಯ ಕಳೆದ್ರೆ ಆವಾಗ ಅದರಿಂದ ಸಿಗುವ ಆನಂದವೇ ಬೇರೆ. ಅದು ಅರ್ಥ ಆಗಿ ಬಂದ್ರೆ ಅಂತೂ ಇನ್ನೂ ಚಂದ. ಇಲ್ಲ ಸಂಗ್ರಹ ರಾಮಾಯಣ ನಾವು ಕನಿಷ್ಠ ಪಕ್ಷ ಈ ರಾಮ ಏನು ಏಪ್ರಿಲ್ನ ಸಂದರ್ಭದಲ್ಲಿ ರಾಮನವಮಿ ಬರುವ ಮುಂದೆ ಒಂದ್ ಸರ್ತಿ ಆದ್ರೂ ಕೂಡ ಪೂರ್ತಿ ಓದ್ಬೇಕು ಅಂತನ್ನೋರಿಗೆ ಒಂದ್ 5000 ಶ್ಲೋಕದಲ್ಲಿ ಇಡೀ 4300 21 ಶ್ಲೋಕಗಳಲ್ಲಿ ನಿರೂಪಣೆಗೊಂಡಂತಹ ಈ ಕಾವ್ಯ ಅತ್ಯಂತ ಅದ್ಭುತವಾದದ್ದು. ಸಂಗ್ರಹ ಕಾವ್ಯವೂ ಹೌದು, ಸ್ವತಂತ್ರ ಕಾವ್ಯವೂ ಹೌದು. ಶಬ್ದದ ವಿಶೇಷ ಪರಿಚಯವನ್ನು ಕೊಡುವ ದೃಷ್ಟಿಯಿಂದ ಕಾವ್ಯದ ವೈದುಷ್ಯವೂ ಇದರಲ್ಲಿದೆ. ವೇದಾಂತ ಅಂತೂ ಬಿಟ್ಟು ಹೋಗೇ ಇಲ್ಲ. ಕಾವ್ಯ ಅಂದಾಗ ಸುಮ್ಮನೆ ಹೊಗಳಿಕೆ ಇರುತ್ತೆ ಎಷ್ಟೋ ಸಲ, ಅದೂ ಬಿಡದ ರೀತಿಯ ಶಕ್ತಿಯನ್ನ ನಾವು ಮಧ್ವವಿಜಯದಲ್ಲೂ ನೋಡ್ತೇವೆ, ಈ ಸಂಗ್ರಹ ರಾಮಾಯಣದಲ್ಲೂ ನೋಡ್ತೇವೆ. ಯಸ್ಯ ಯಾರ ಏಕಃ ಶರಃ, ಒಂದೇ ಬಾಣವು ಈ ಮೂರು ಲೋಕವನ್ನು ಕೂಡ ಸಂಹರಿಸುತ್ತದೆ. ಅದನ್ನ ಭಾರತದ ರಾಮಾಯಣದಲ್ಲಿ ಸಹಾಯ ಕೃತ್ಯಂ ಕಿಂತಸ್ಯ, ಅವನಿಗೆ ನಾವು ಸಹಾಯ ಮಾಡುವುದೇನು? ಏನ ಸಪ್ತ ಮಹಾದ್ರುಮಾಹ, ಅತ್ಯಂತ ದೊಡ್ಡದಾದ ಸಾಲ ವೃಕ್ಷಗಳ 7 ಮರಗಳನ್ನು ಒಂದೇ ಬಾಣದಿಂದ ಸೀಳಿ ಅದು ಭೂಮಿಯನ್ನ ದಾಟಿ ಸಮುದ್ರದ ಆಳದಲ್ಲಿರುವಂತಹ ದುರುಳರನ್ನ, ಅವರ ಅಗಮ್ಯವಾದ ಕೋಟೆಯನ್ನ ಭೇದಿಸಿ ಅಲ್ಲಿ ಅಡಗಿ ಕೂತಂತಹ ಎಲ್ಲ ದೇವತಾ ವಿರೋಧಿಗಳನ್ನ ಸಂಹರಿಸಿತು ಅನ್ನುವ ಒಂದು ಅಂಶ ಸಾಕು. ಇಲ್ಲಿಂದನೇ ಲಂಕೆಗೊಂದು ಬಾಣ ಬಿಟ್ರೆ ಸಿಂಹಾಸನದ ಮೇಲೆ ಕೂತಂತೆಯೇ ಬಾಣ ಸಿಂಹಾಸನದೊಟ್ಟಿಗೆ ನೆಟ್ಟು ಎದೆಯನ್ನ ಸೀಳಿ ಅದಕ್ಕೆ ರುಧಿರಾಭಿಷೇಕ ಮಾಡಿ ಅದರ ಕಥೆಯನ್ನು ಮುಗಿಸ್ಲಿಕ್ಕಾಗತ್ತೆ. ರಾಮನಿಗೇನು ಕಷ್ಟ ಸಾಧ್ಯವಾದ ಸಂಗತಿಯೇ ಅಲ್ಲ. ಆದ್ರೆ ನಮ್ಮೆಲ್ಲರಿಗೆ ಅನುಕೂಲ ಮಾಡಿಕೊಳ್ಳಿ. ಶೈಲಶ್ಚ ವಸುಧಾಚೈವ ಬಾಣೇನೈಕೇನ ದಾರಿತಾ, ಕೇವಲ ಅವನು ಮರಗಳನ್ನು ಸೀಳಿದ್ದಲ್ಲ, ಶೈಲ ಬೆಟ್ಟ ಪುಡಿಯಾಗಿದೆ, ಬೆಟ್ಟ ಪುಡಿಯಾಗಿ ಭೂಮಿಯ ಆಳಕ್ಕೆ ಸೇರಿದೆ. ಆ ಸಮುದ್ರದ ತುದಿಯಲ್ಲಿ ಆಳದಲ್ಲಿ ಅಡಗಿದಂತಹ ದೈತ್ಯರ ರಹಸ್ಯ ತಾಣಗಳೆಲ್ಲ ಸುಟ್ಟು ಬೂದಿಯಾಗಿವೆ. ಇದು ರಾಮನ ಕಾರ್ಯದ ವೈಭವ. ಇದನ್ನ ಸ್ವತಃ ರಾಮಾಯಣವೇ ಹೇಳಿದ ಮಾತು. ಅದನ್ನ ಇಲ್ಲಿ ಸಂಗ್ರಹ ಮಾಡಿ ಒಂದೇ ಪದ್ಯದಲ್ಲಿ ನಾಸ್ಮತ್ ಕೃತ್ಯಂ ಪ್ರಭೋಸ್ತಸ್ಯ ತಸ್ಯ ಪ್ರಭೋಹೋ ಅಸ್ಮತ್ ಕೃತ್ಯಂ ನ, ಆ ಪ್ರಭುವಾದ ಶ್ರೀರಾಮಚಂದ್ರನಿಗೆ ನಮ್ಮಿಂದ ಆಗುವ ಕಾರ್ಯ ಏನು ಇಲ್ಲ. ವಯಂ ಸ್ವಾರ್ಥಂ ಯಥಾಮಹಿ, ನಾವು ನಮ್ಮ ಸದವಕಾಶದ ಬಳಕೆಗಾಗಿ ಇಲ್ಲಿ ನಿಂತಿದ್ದೇವೆ, ಪ್ರಯತ್ನ ಪಡ್ತಾ ಇದ್ದೇವೆ ಹೊರತು ನಮ್ಮಿಂದ ರಾಮನಿಗೆ ಏನು ಉಪಕಾರ ಇಲ್ಲ. ಶರಹ ಪುಲ್ಲಿಂಗ ಪ್ರಥಮ ಏಕ, ಯಸ್ಯ ಷಷ್ಠಿ ಏಕ, ಏಕಃ ಪುಲ್ಲಿಂಗ ಪ್ರಥಮ ಏಕ, ಏವ ಅವ್ಯಯ, ಏತತ್ ನಪುಂಸಕಲಿಂಗ ಪ್ರಥಮ ಏಕ, ತ್ರೈಲೋಕ್ಯಂ ಮೂರು ಲೋಕವನ್ನು ದ್ವಿತೀಯ ಭಕ್ತಿ ಏಕವಚನ, ಅಪಿ ಅವ್ಯಯ, ಸಂಹರೇತ್ ಸಂಹರೇತ್ ಸಂಹರೇತಾಂ ಸಂಹರೇಯು ಸಂಹರೇಯುಹು, ಹರೇತ್ ಧಾತುವಿನ ಸಾರಿ ಹೃನ್ಯಹರಣೆ ಧಾತುವಿನ ವಿಧಿಲಿಂಗ್ ಪ್ರಥಮ ಏಕ, ನ ಅಸ್ಮತ್ ನಾಸ್ಮತ್ ಪಂಚಮಿ ಏಕ ಅಸ್ಮತ್ನ ಅವ್ಯಯ, ಕೃತ್ಯಂ ದ್ವಿತೀಯ ವಿಭಕ್ತಿ ಏಕವಚನ ನಮ್ಮಿಂದಾಗಬೇಕಾದ ಕಾರ್ಯವು ಪ್ರಥಮ ವಿಭಕ್ತಿ ಏಕವಚನ, ಪ್ರಭೋಃ ಪುಲ್ಲಿಂಗ ಷಷ್ಠಿ ಏಕ, ತಸ್ಯ ಷಷ್ಠಿ ಏಕ, ವಯಂ ಅಹಂ ಆವಾಂ ವಯಂ ತ್ರಿಲಿಂಗಕಃ ಪ್ರಥಮ ಪುರುಷ ಬಹುವಚನ, ಸ್ವಾರ್ಥಂ ದ್ವಿತೀಯ ವಿಭಕ್ತಿ ಏಕವಚನ, ಯಥಾಮಹೇ.
ಯತಿ ಪ್ರಯತ್ನೆ ಆತ್ಮನೇ ಪದ ಉತ್ತಮ ಪುರುಷ ಬಹುವಚನ. ಯತತೆ ಯತೇತೆ ಯತಂತೆ ಯತಸೆ ಯತೇತೆ ಯತಧ್ವೆ ಯತೆ ಯತಾವಹೆ ಯತಾಮಹೆ. ಮೇಘ ಅವರು. ಪ್ರಸಾದಿತ ಸೌರಿಣೇತಿ.
ಪ್ರಸಾದಿತಃ ಸೌರಿಣೇತಿ. ಪ್ರಸಾದಿತಃ ಸೌರಿಣೇತಿ.
ಪ್ರಸನ್ನೋ ಲಕ್ಷ್ಮಣೋ ಬ್ರವೀತ್.
ಪ್ರಸನ್ನೋ ಲಕ್ಷ್ಮಣೋ ಬ್ರವೀತ್. ಪ್ರಸನ್ನೋ ಲಕ್ಷ್ಮಣೋ ಬ್ರವೀತ್.
ಕಾರ್ಯಾಗ್ರಹಾತ್ ಸಂಭ್ರಮೋಯಂ.
ಕಾರಾಗೃಹಾತ್ ಸಂಭ್ರಮೋಯಂ. ಕಾರಾಗೃಹಾತ್ ಸಂಭ್ರಮೋಯಂ.
ಮಿತ್ರಮೇ ಕ್ಷಮ್ಯತಾಮಿತಿ.
ಮಿತ್ರಮೇ ಕ್ಷಮ್ಯತಾಮಿತಿ. ಮಿತ್ರಮೇ ಕ್ಷಮ್ಯತಾಮಿತಿ.
ನೋಡಿ ಎಷ್ಟು ಪಕ್ಕ ಕೋಪ ಇಳಿದು ಹೋಯ್ತು ಲಕ್ಷ್ಮಣನಿಗೆ. ಕೋಪ ಬಂತು ಅನ್ನೋದು ಎಷ್ಟು ಸತ್ಯವೋ, ಆ ಕೋಪ ಅನ್ನೋದು ಕೇವಲ ರಾಮನ ಕಾರ್ಯದಲ್ಲಿ ಎಡವುತ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಹೊರತು ವೈಯಕ್ತಿಕವಾದ ಯಾವ ನಮ್ಮಲ್ಲಾದ್ರೆ ಕೋಪ ಇನ್ನೂ ಎದೆ ಬಿಸಿ, ಕೈ ಬಿಸಿ, ತಲೆ ಬಿಸಿ ಎಲ್ಲವೂ ಹಾಗೆ ಇದ್ದು 2 ದಿವಸ ಆದ್ಮೇಲೆ ಸಿಕ್ಕಿದ್ರು ಮುಖ ನೋಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಒಂದ್ ಸಿಟ್ಟು ಬಂದ ವಿಷಯ ನಮ್ಗೆ ಈ ತರ ಒಂದ್ 4 ತಿಂಗಳ ತನಕನು ಹೀಗೇನೆ ಕಾಯಿಸಿ ಕಾಯಿಸಿ ಅವಮಾನ ಮಾಡಿದ ಒಬ್ಬ ವ್ಯಕ್ತಿ ಮತ್ತೊಮ್ಮೆ ಸಿಕ್ಕಿದ್ರೆ ಅವನನ್ನ ಕಣ್ಣಲ್ಲೇ ಸುಟ್ಟು ಬಿಡ್ತಿದ್ವಿ ನಾವು. ಆದ್ರೆ ಲಕ್ಷ್ಮಣ ಪ್ರಸಾದಿತ, ಸಮಾಧಾನ ಪಟ್ಟ. ಸೌರಿಣಾ ಪ್ರಸಾದಿತ, ಅವನೇನ್ ಹೇಳಿದ, ಸ್ವಾರ್ಥಂ ಯಥಾಮಹಿ, ನಮ್ಮ ಸ್ವಾರ್ಥಕ್ಕಾಗಿ ಮಾಡಿದ ತಪ್ಪಿದು ಕ್ಷಮಿಸ್ಬಿಡು, ನಮ್ಮ ಕ್ಷಂತವ್ಯಂ, ಮಗುವನ್ನ ತಾಯಿ ಹೇಗೋ ಹಾಗೆ ಕ್ಷಮಿಸ್ಬೇಕು ನೀನು ಅಂತ ಕೇಳಿಕೊಂಡದ್ದಕ್ಕೆ ಸೌರಿಣಾ ಪ್ರಸಾದಿತ, ಈ ರೀತಿಯಾಗಿ ಸುಗ್ರೀವನಿಂದ ಸಮಾಧಾನಕ್ಕೆ ಒಳಗಾದವನಾಗಿ ಪ್ರಸನ್ನ ಲಕ್ಷ್ಮಣ, ಪ್ರಸನ್ನನಾದಂತಹ ಲಕ್ಷ್ಮಣನು ಅಬ್ರವೀತ್ ಹೇಳಿದನು. ಅಯಂ ಸಂಭ್ರಮ ಕಾರ್ಯಾಗ್ರಹಾತ್, ಕಾರ್ಯದಲ್ಲಿ ಆಗ್ರಹ ಇದ್ದದ್ರಿಂದ, ಸೀತೆಯನ್ನು ಹುಡುಕಿಕೊಡುವ ಕೆಲಸದಲ್ಲಿ ವೇಗ ಬರಬೇಕು ಅನ್ನುವ ಆಸೆ ಇದ್ದದ್ರಿಂದ ಸಂಭ್ರಮ, ಸ್ವಲ್ಪ ಬಿರುಸಾದ ಮಾತು ಬಂತು. ಈ ಗಡಿಬಿಡಿಯ ಮಾತು, ತ್ವರ ಕೂಡ್ಲೆ ಆಗಬೇಕು ಅನ್ನುವ ಕಾಳಜಿ ಇದ್ದದ್ದು ಕೆಲಸ ಆಗ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಿತ್ರ ಮೇ ಕ್ಷಮ್ಯತಾಂ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಎಲ್ಲರನ್ನೂ ಒಂಥರ ದಿಗಿಲ್ಗೊಳಿಸ್ಬಿಟ್ಟೆ, ಎಲ್ಲರ ಸೌಖ್ಯಕ್ಕೆ ಒಂದ್ ಸರ್ತಿ ಕೊಳ್ಳಿ ಇಟ್ಟ ಹಾಗೆ ಮಾತಾಡಿಬಿಟ್ಟೆ, ಕ್ಷಮಿಸ್ಬೇಕು ಅಂತ ಅವನು ಕೂಡ ವಾಪಸ್ ಕ್ಷಮೆ ಕೇಳಿದ. ನೋಡಿ, ಒಂದು ಕ್ಷಮೆ ಕೇಳೋದ್ರಿಂದ ಎಷ್ಟು ಲಾಭ ಇದೆ, ಇಡೀ ತಿಳಿಯಾಗಿ ಬಿಡುತ್ತೆ. ನಮ್ಗೇನು ಅಂದ್ರೆ ಕೆಲವೊಂದ್ ಸರ್ತಿ ನಾವೇನ್ ಕ್ಷಮೆ ಕೇಳುದು, ನಾವ್ ಯಾಕೆ ಕೇಳ್ಬೇಕು, ನಾವೇನ್ ಚಿಕ್ಕವರಾಗ್ಬೇಕು, ನಾವೇ ಯಾಕೆ ಚಿಕ್ಕವರಾಗ್ಬೇಕು, ಅವ್ರು ಚಿಕ್ಕವರಾಗ್ಬಾರ್ದ, ನಮ್ಗೆ ಕೆಲಸ ತಿಳಿ ಆಗ್ಬೇಕು ಹೊರತು ದೊಡ್ಡವರು ಚಿಕ್ಕವರಾಗೋದು ಸಮಸ್ಯೆ ಅಲ್ಲ. ಪ್ರತಿ ಸರ್ತಿನೂ ನಾನೇ ಕ್ಷಮೆ ಕೇಳ್ಬೇಕು, ಅಲ್ಲರಿ, ಎಷ್ಟೋ ಸರ್ತಿ ಇಂಥ ಕ್ಷಮೆ ಕೇಳುವುದ್ರಿಂದ ಕೆಲಸ ಒಳ್ಳೇದಾಗಿದೆ ಅಂತಂದಾಗ ಆ ಕ್ಷಮೆಗೆ ಹೆಮ್ಮೆ ಪಡಬೇಕು. ನಾನು ಅಷ್ಟು ಸಲ ಕ್ಷಮೆ ಕೇಳಿ ಸಮಸ್ಯೆ ಪರಿಹರಿಸಿದ್ದೇನೆ, ಅಷ್ಟು ಸಲ ಕ್ಷಮೆ ಕೇಳಿ ತಿಳಿಗೊಳಿಸಿದ್ದೇನೆ, ಅಷ್ಟು ಸಲ ಕ್ಷಮೆ ಕೇಳಿ ಕಾರ್ಯ ಮುಂದೆ ಒರೆಯುವುದಕ್ಕೆ ಕಾರಣನಾಗಿದ್ದೇನೆ ಅಂತ ಖುಷಿ ಪಡೋದು ಬಿಟ್ಟು ಪ್ರತಿ ಸರ್ತಿ ನಾನೇ ಕ್ಷಮೆ ಕೇಳ್ಬೇಕು, ಅದೇನು ಅವನೊಂದ್ಸಲ ಕ್ಷಮೆ ಕೇಳಬಾರ್ದ, ಅವಳೊಂದ್ಸಲ ಕ್ಷಮೆ ಕೇಳಬಾರ್ದ ಅಂತ ಬರೀ ನಾವು ಕಾರ್ಯ ಸಾಧನೆಯ ಕಡೆಗೆ ಯೋಚನೆ ಮಾಡದೆ ಈಗೋ ಪ್ರಾಬ್ಲಮ್ ನಿಂದನೇ ಜೀವನ ಹೀಗೆ ಹೊಡೆದಾಡ್ತಾ ಬಡದಾಡ್ತಾ ಇದ್ರೆ ಎಚ್ಚರ ಆಗುದು ಯಾವಾಗ, ಬದುಕುದು ಯಾವಾಗ? ಈ ಕಾರಣಕ್ಕೇನೆ ಎಷ್ಟೋ ಸರ್ತಿ ನಮ್ಮಲ್ಲಿ ಮನೆತನಗಳಲ್ಲಿ ಅನೇಕ ತರದ ಸಮಸ್ಯೆಗಳು ಎದುರಾಗುತ್ತೆ. ಕೆಲವರು ಇರುದೇ ಹಾಗೆ, ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರುದೇ ಹಾಗೆ, ಅವರನ್ನು ಸರಿ ಮಾಡ್ಲಿಕ್ಕೆ ಆಗಲ್ಲ. ಅಂತದ್ರಲ್ಲಿ ನಾವು ತಗ್ಗಿ ಬಗ್ಗಿ ಕೆಲಸ ನಡೆಸ್ಕೊಂಡು ಹೋಗ್ಬೇಕು ಹೊರತು ಎಷ್ಟ್ ಸಲ ಆದ್ರೂ ಅವರೇ ತಪ್ಪು ಮಾಡಿ ನಮ್ಮನ್ನೇ ಕ್ಷಮೆ ಕೇಳಿ ಅಂತಂದಾಗ್ಲೂ ಕೆಲವೊಂದ್ ಸರ್ತಿ ಬೇರೆ ಎಲ್ಲ ಗುಣಗಳಿದ್ದಾಗ್ಲೂ ಆ ಗುಣಕ್ಕಾಗಿ ನಾವು ತಲೆ ಬಾಗುವುದು ಬೇಕಾಗತ್ತೆ. ಸಮಸ್ಯೆ ಪರಿಹಾರ ಆಗ್ಬೇಕು, ಭಾವನೆಗಳು ತಿಳಿಯಾಗ್ಬೇಕು. ಆಮೇಲೆ ಕ್ಷಮೆ ಕೇಳ್ತಾರೆ ಅವ್ರು, ಅಯ್ಯೋ ನಾನು ಇಷ್ಟು ಕೋಪ ಮಾಡ್ಕೊಂಡೆ ನಿಮ್ಮ ವಿಷಯದಲ್ಲಿ, ನನ್ಗೆ ಉದ್ದೇಶ ಇರ್ಲಿಲ್ಲ, ಹಾಗೆ ಹೀಗೆ ಅಂತ ಆಮೇಲೆ ನಿಧಾನಕ್ಕೆ ಬರುತ್ತದು. ಅಂದ್ರೆ ನಮಗೆ ಏನು ಅಂದ್ರೆ ಲೆಕ್ಕ ಇಡುವ ಅಭ್ಯಾಸ ಇದೆ. ಕ್ಷಮೆ ಎಷ್ಟ್ ಸಲ ನಾನು ಕೇಳಿದೆ, ಅವ್ರು ಎಷ್ಟ್ ಸಲ ಕ್ಷಮೆ ಕೇಳಿದ್ರು, ಅವರೇ ಯಾಕೆ ನಾನೇ ಯಾಕೆ ಕ್ಷಮೆ ಕೇಳ್ಬೇಕು, ಅವ್ರು ಯಾಕೆ ಕ್ಷಮೆ ಕೇಳಬಾರ್ದು ಅಂತ ಈ ಹಂತದಲ್ಲಿ ನಮ್ಮ ತನ ಅನ್ನೋದನ್ನ ನಾವೇನೋ ಇಡೀ ಪ್ರಪಂಚದ ಸೃಷ್ಟಿಯ ಎಲ್ಲಾ ಪ್ರಕ್ರಿಯೆಗಳನ್ನ ನಡೆಸಿ ಕೃತಜ್ಞನಾಗಿ ವರ್ತಿಸುವ ವ್ಯಕ್ತಿಯ ಎದುರುಗಡೆ ನಿಂತಿದ್ದೇನೆ ಅನ್ನುವ ರೀತಿಯಲ್ಲಿ ನಾವು ಪ್ರತ್ಯುತ್ತರವನ್ನು ಕೊಡ್ತೇವೆ. ಆದ್ರೆ ಇದು ಒಳ್ಳೆ ಪಾಠ. ಸುಗ್ರೀವ ಕ್ಷಮೆ ಕೇಳಿದ ತಕ್ಷಣನೇ ಲಕ್ಷ್ಮಣ, ಯಾಕೆಂದ್ರೆ ರಾಮನ ಪರವಾಗಿ ಬಂದದ್ದು, ವೈಯಕ್ತಿಕವಾಗಿ ಲಕ್ಷ್ಮಣನಿಗೆ ಏನೂ ಅಪೇಕ್ಷೆ ಇರ್ಲಿಲ್ಲ. ರಾಮನ ಪರವಾಗಿ ಬಂದು ಕೇಳಿದ ಮಾತಿಗೆ ಅವನಿಗೂ ಅರ್ಥ ಆಯ್ತು, ಇವನ್ ಕೋಪ ಮಾಡ್ಕೊಳ್ತಾ ಇರೋದು ವೈಯಕ್ತಿಕವಾಗಿ ತನಗೇನೋ ಇಲ್ಲ ಅಂದ್ರೆ ಅವರೇ ಕೇಳಿದ್ರು, ನೀವ್ ಇಲ್ಲೇ ಬನ್ನಿ, ಅರಮನೆಯಲ್ಲೇ ಇರಿ, ನಿಮ್ಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ. ಆಗ ಅವರೇ ಹೇಳಿ ನಾವಿಲ್ಲ, ಪರ್ವತದ ಯಾವುದೋ ಒಂದು ಗುಹೆಯಲ್ಲೇ ವಾಸ ಮಾಡ್ತೇವೆ, ನಮ್ದ ಉದ್ದೇಶ ಇದ್ದದ್ದೇ ಪಾದ ಅದು ಕಾಡಿನಲ್ಲಿ ವಾಸ, ವನವಾಸ ಅಂತ ಹೆಸರಿರುವುದು ಹೊರತು ನಮಗೆ ವನದಲ್ಲಿರುವ ಯಾವುದೋ ಒಂದು ಸೌಕರ್ಯದ ಮಧ್ಯದಲ್ಲಿ ನಾವು ಬಾಳ್ತೇವೆ ಅಂತ ಮಾತು ಕೊಟ್ಟಿಲ್ಲ, ಆದ್ರಿಂದಾಗಿ ನಮ್ಗೆ ಬೇಡ ಅಂತ ಹೇಳಿ ಪರ್ವತಗಳ ತಪ್ಪಲುಗಳಲ್ಲೇ ವಾಸ ಮಾಡ್ತೇವೆ ಅಂತ ಇದ್ದವರು. ಮತ್ತೆ ಈಗ ಕೋಪ ಯಾಕೆ ಅಂದ್ರೆ, ಅವಕಾಶ ಕೊಟ್ಟದ್ದು ನಿಮ್ಗೆ ನಿಮ್ಮ ಕಾರ್ಯತಂತ್ರವನ್ನ ರೂಪಿಸಿ ನಮಗೆ ಸಹಾಯ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ಬೇಕು ಅನ್ನೋದಕ್ಕಷ್ಟೇ ಹೊರತು ಮರ್ತು ಬಿಡಿ, ಈ ಕಾರ್ಯದಲ್ಲಿ ಏನು ಲಾಭ ಇಲ್ಲ, ಮಾತು ಕೊಟ್ಟದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅನ್ನುವ ಸ್ಥಿತಿಗಾಗಿದ್ರೆ ನಾವು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಒಂದು ಅವಕಾಶ ಬಂದಿದೆ ಅಂತಂದ್ಮೇಲೆ ಅಂಥದ್ದನ್ನ ಕೈ ಚೆಲ್ಲಬಾರದು ಯಾವತ್ತೂ ಕೂಡ. ಅದನ್ನ ಎಚ್ಚರಿಸ್ಬೇಕಿತ್ತು, ನೆನಪಿಸ್ಬೇಕಿತ್ತು, ಅಷ್ಟೇ ಕಾರಣಕ್ಕೆ ಬಂದದ್ದು ಹೊರತು ಇನ್ನೇನು ಬೇರೆ ಕಾರಣಗಳಿಲ್ಲ ಅನ್ನೋದು ಅವನಿಗೂ ಅರ್ಥ ಆಯ್ತು. ಅದರಿಂದಾಗಿ ತಕ್ಷಣದಲ್ಲಿ ಕ್ಷಮೆ ಕೇಳಿದ್ದಕ್ಕೆ ಅವನು ವಾಪಸ್ ಕ್ಷಮೆ ಕೇಳಿದ. ನನ್ನ ನನ್ನ ಕೋಪದಿಂದ ಎಲ್ಲರಿಗೂ ಒಂದಿಷ್ಟು ಎದೆಗೂಡು ಬಿಗಿಯಾಯಿತು ಅಂದ್ರೆ ಅದಕ್ಕೆ ನನ್ನನ್ನ ಮನ್ನಿಸ್ಬೇಕು ಅಂತ ಕೇಳಿಕೊಳ್ತಾನೆ. ಪ್ರಸಾದಿತ ಸಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಸೌರಿಣ ಸೂರೇಹೆ ಅಪತ್ಯಂಪಮಾನ್ ಸೌರಿ. ಸೂರಿ ಅಂದ್ರೆ ಸೂರ್ಯ, ಸೂರ ಸೂರ್ಯರ್ಯಮಾದಿತ್ಯ ಅಂತ ಸೂರ್ಯ ಅನ್ನುವ ಶಬ್ದ ಇದ್ದ ಹಾಗೆ ಸೂರಿ ಅಂತ ಒಂದು ಶಬ್ದ ಇದೆ. ಸೂರ್ಯ ಮಗ ಸೌರಿ, ಸೌರೀ ಸೌರಿಣೌ ಸೌರಿಣಃ, ಸೌರಿಣಾ ಇತಿ ತೃತೀಯ ಏಕವಚನ, ಇತಿ ಅವ್ಯಯ. ಪ್ರಸನ್ನ ಪುಲ್ಲಿಂಗ ಪ್ರಥಮ ಏಕ, ಲಕ್ಷ್ಮಣ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಕಾರ್ಯ ಅಗ್ರಹಾತ್ ಆಗ್ರಹಾತ್ ಕಾರ್ಯಾಗ್ರಹಾತ್ ಕಾರ್ಯಸ್ಯ ಆಗ್ರಹಾತ್ ಅಥವಾ ಕಾರ್ಯೇ ಕಾರ್ಯದಲ್ಲಿ ಆಗ್ರಹ ಇದ್ದದ್ರಿಂದ ಸಪ್ತಮಿ ತತ್ಪುರುಷ ಸಮಾಸ, ಆಗ್ರಹಾತ್ ಪಂಚಮಿ ಏಕ, ಸಂಭ್ರಮ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪುಲ್ಲಿಂಗ ಪ್ರಥಮ ಏಕ, ಮಿತ್ರ ಸಂಬೋಧನ ಮೇ ನನ್ನಲ್ಲಿ ಅಥವಾ ಅದು ಮೇ ಸಂಭ್ರಮ ಅಂತ ಅಲ್ಲಿಗನ್ವಯ, ನನ್ನ ಷಷ್ಠಿ ಏಕ, ಕ್ಷಮ್ಯತಾಂ ಲೋಟ್ ಪ್ರಥಮ ಏಕ ಇತಿ ಅವ್ಯಯ. ಇಷ್ಟು ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.
ಅದು ವ್ಯಾಖ್ಯಾನ ಯಾರ್ದು ಆಚಾರ್ಯ? ಸಂಗ್ರಹ ಚಂದ್ರಿಕಾ
ವ್ಯಾಖ್ಯಾನ
ಯಾರ ರಚನೆ ಅದು ಅಂತ?
ಹೌದು,
ಸಂಗ್ರಹ ಚಂದ್ರಿಕಾ ಅಂತ ಹೇಳಿದ್ರಲ್ಲ ಅದು.
ಚಂದ್ರಿಕಾ ಬನ್ನಂಜೆ ಗೋವಿಂದಾಚಾರ್ಯರದ್ದು.
ಎಲ್ಲ ಇದ್ರಲ್ಲಿ ಸಿಗತ್ತೆ ವಿದ್ಯಾ, ಅದೇ ಇದು ಇದ್ರಲ್ಲಿ ಸಿಗತ್ತೆ, ವಿದ್ಯಾಪೀಠದಲ್ಲಿ ಸಿಗತ್ತೆ ನಾನು
ಸಿಗುತ್ತೆ. ವಿದ್ಯಾಪೀಠದಲ್ಲಿ ವಸುಧಾ ಪೇಜಾವರ ಮಠದ್ದೇ, ಅಲ್ಲಿ ಸಿಗ್ಲಿಲ್ಲ ಅಂದ್ರೂ ತರಿಸ್ಕೊಡಿ ಅಂದ್ರೆ ತರಿಸ್ಕೊಡ್ತಾರೆ. ಮಠದಲ್ಲೇ ಇರುತ್ತೆ, ವಿದ್ಯಾಪೀಠದಲ್ಲೇ ಒಳಗೆ ಇರುತ್ತೆ.
ಓ ಸರಿ ಸರಿ, ಧನ್ಯವಾದಗಳು, ನಮಸ್ಕಾರ.